Bayalu Bayalane Bithi YouTube ಚಾನೆಲ್ಗೆ ನಿಮಗೆ ಆತ್ಮೀಯ ಸ್ವಾಗತ.
Bayalu Bayalane Bithi ಯೂಟ್ಯೂಬ್ ಚಾನಲ್ನಲ್ಲಿ ಸಾವಯವ ಕೃಷಿ, ವಚನ ಸಾಹಿತ್ಯ ಪ್ರಚಾರ ಮತ್ತು ಸಾಮಾಜಿಕ ಅಭ್ಯುದಯಕ್ಕೆ ಪೂರಕ ವಿಚಾರಗಳನ್ನ ಪ್ರಸಾರ ಮಾಡ್ತೀವಿ. ಸದಾಕಾಲ ನಿಮ್ಮ ಬೆಂಬಲ ಹಾಗೂ ಪ್ರೋತ್ಸಾಹ ಇರಲಿ.
ನಿಮ್ಮ ಶರಣರಿಗೆ ಶರಣೆಂಬುದು ಕರುಣಿಸು ಕೂಡಲ ಸಂಗಮ ದೇವ.
ಸಹಕಾರ ಮತ್ತು ಮಾರ್ಗದರ್ಶನ ಕಾಯಕ ಫೌಂಡೇಶನ್ ಹಿರೇಬಾಗೇವಾಡಿಯವರಿಂದ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ನಮಸ್ಕಾರ ಎಲ್ಲರಿಗೂ. ಇವತ್ತಿನ ನಮ್ಮ ಚರ್ಚಾಕ್ಕ Akkamahadevi ಅವರ ಒಂದು ವಚನ ತಗೊಂಡ್ವಿ ನೋಡ್ರಿ.
ಹೌದು, ಅಕ್ಕನವರ ವಚನಗಳ ವಿಶ್ಲೇಷಣೆ ಮಾಡೋಣ ಅಂತ ಹೊರಟೀವಿ.
ಇದರ ಮಕ್ಸದ್ ಏನಂದ್ರ, ಈ ವಚನದ ಅರ್ಥ, ಅದರ ಗೂಢಾರ್ಥ ಏನದ ಅಂತ ನಮ್ಮ ನಿಮ್ಮ ಭಾಷೆಯಾಗ ಸರಳವಾಗಿ ತಿಳಿದುಕೊಳ್ಳೋದು.
ಹ್ಮ್ ಹ್ಮ್
ವಚನ ಹಿಂಗದ ನೋಡ್ರಿ: ಹಾವಿನ ಹಲ್ಲ ಕಳೆದು ಹಾವನಾಡಿಸಬಲ್ಲಡೆ, ಹಾವಿನ ಸಂಗವೇ ಲೇಸು ಕಂಡಯ್ಯ.
ಹಾ.
ಕಾಯದ ಸಂಗವ ವಿವರಿಸಬಲ್ಲಡೆ, ಕಾಯದ ಸಂಗವೇ ಲೇಸು ಕಂಡಯ್ಯ.
ಹೌದು.
ತಾಯಿ ರಕ್ಕಸಿಯಾದಂತೆ ಕಾಯ ವಿಕಾರವು.
ಅಬ್ಬಾ.
ಚನ್ನಮಲ್ಲಿಕಾರ್ಜುನಯ್ಯ, ನೀನುಲಿದವರು ಕಾಯಗೊಂಡಿದ್ದರೆನಬೇಡ.
ಹಬ್ಬ.
ಬಾಳ ಬಾಳ ಗಟ್ಟಿ ಅದಾವ ಈ ಮಾತುಗಳು.
ಖಂಡಿತವಾಗಿಯೂ.
ಒಂದೊಂದು ಸಾಲ್ ಹಿಡ್ಕೊಂಡು ಬಿಡಿಸಿ ನೋಡೋಣಲ್ರಿ.
ನೋಡೋಣ.
ಪೈಲ್ನೇ ಸಾಲ್, ಹಾವಿನ ಹಲ್ಲ ಕಳೆದು ಹಾವನಾಡಿಸಬಲ್ಲಡೆ, ಹಾವಿನ ಸಂಗವೇ ಲೇಸು. ಹಾವಂದ್ರೆ ನಮ್ಮ ಜೀವ ಹೋಗ್ತದ ಅಂತಾದ್ರ ಜೊತಿ ಅದ್ರ ಸಂಘ ಹೆಂಗ್ ಲೇಸಾಗ್ತದ್ರಿ? ಇದು ಹೆಂಗ್ ಸಾಧ್ಯ?
ಖರೇನು, ಮೊದ್ಲು ಕೇಳಿದ್ರ ಹಂಗೆ ಅನ್ಸ್ತದೆ, ವಿಚಿತ್ರ ಅನಿಸ್ತದೆ.
ಹೌದು.
ಆದ್ರ ಇಲ್ಲಿ ಅಕ್ಕನವು ಹೇಳೋ ಹಾವು ಅಂದ್ರ ಬರೇ ನಾಗರ ಹಾವು, ವಿಷದ ಹಾವು ಅಷ್ಟೇ ಅಲ್ಲ ನೋಡ್ರಿ. ನಮ್ಮ ಜೀವನದಾಗ ಬರೋ ಕಷ್ಟಗಳು, ಸಂಕಟಗಳು, ಆಮೇಲೆ ನಮ್ಮ ಮೈಯಾಗನ ಕೆತ್ತ ಆಸೆಗಳಿರ್ತಾವಲ್ಲ, ಇವೆಲ್ಲ ಹಾವಿದ್ದಂಗೆ.
ಹ್ಮ್ ಹ್ಮ್ ಹೌದಲ್ಲ?
ಅದರ ಹಲ್ಲು ಕಳೆದು ಅಂದ್ರೆ ಅದರ ವಿಷ ತೆಗೆಯೋದು, ಅಂದ್ರೆ ಅದರಾಗಿರೋ ಅಪಾಯವನ್ನ ಇಲ್ಲದಂಗ್ ಮಾಡೋದು.
ಹಾ. ಹಾ.
ಅದನ್ನ ನಮ್ಮ ಹಿಡಿತದಾಗ ತಗೊಂಡ್ರೆ ಆವಾಗ ಆ ಕಷ್ಟನೂ ಆ ಕೆಟ್ಟ ಗುಣನೂ ನಮ್ ದಾರಿಗೆ ಸಹಾಯ ಮಾಡ್ತದ ಅಂತ ಇದರ ಅರ್ಥ.
ಆವಾಗ ಅಬ್ಬಾ, ತಿಳಿತು ತಿಳಿತು. ಹಾವನ್ನ ಪಳಗಿಸೋದು ಭಲೆ ಆದ್ರಿ ಇದು.
ಹೌದು, ಇದು ಬರೀ ಧೈರ್ಯದ ಮಾತಲ್ಲ, ತಿಳುವಳಿಕೆನೂ ಬೇಕದಕ್ಕೆ.
ಹಾ. ಹೌದಲ್ಲ, ತಿಳುವಳಿಕೆ ಬೇಕು. ಹಂಗಾರ ಮುಂದಿನ ಸಾಲು, ಕಾಯದ ಸಂಗವ ವಿವರಿಸಬಲ್ಲಡೆ, ಕಾಯದ ಸಂಗವೇ ಲೇಸು. ಕಾಯ ಅಂದ್ರೆ ಶರೀರ ಅಂತ್ರಿ?
ಕರೆಕ್ಟ್ ಅದಿರಿ. ಕಾಯ ಅಂದ್ರ ನಮ್ಮೈ.
ಆದ್ರ ಇದರ ಸಂಘ ಹೆಂಗ್ ಲೇಸು? ನಾವೆಲ್ಲ ಶರೀರಕ್ಕೆ ಮುರುಳಾಗಿರ್ತೀವಲ್ಲ.
ಹೌದು, ಸಾಮಾನ್ಯವಾಗಿ ಹಂಗೆ. ಈ ಮೈ ಅನ್ನೋದು ಎಲ್ಲ ಆಸೆ ಮೋಹಗಳ ಹುಟ್ಟೋ ಜಾಗ.
ಹ್ಮ್
ಆದ್ರ ಅಕ್ಕನವ್ರು ಹೇಳ್ತಾರ, ಈ ಶರೀರದ ನಿಜವಾದ ರೂಪ ಏನದ ಅಂದ್ರೆ ಇದು ಯಾವಾಗ್ಲೂ ಇರೋದಿಲ್ಲ, ಅಶಾಶ್ವತ.
ಹ್ಮ್. ಹಾ.
ಆಮೇ ಭಗವಂತನ ಕಾಣಾಕ ಇದೊಂದು ಸಾಧನ ಅಷ್ಟೇ ಅಂತ ನೀವು ಕರೆಕ್ಟಾಗಿ ತಿಳ್ಕೊಂಡ್ರೆ
ತಿಳ್ಕೊಂಡ್ರೆ
ಮೈ ಮ್ಯಾಲ್ನ ಆಶೆಗಳ ವಿಷ ಕಳೆದಂಗ, ಹಾವಿನ ಹಲ್ಲು ಕೀಳ್ದಂಗ. ಹಂಗ ತಿಳ್ಕೊಂಡ್ ಮ್ಯಾಲ ಈ ಶರೀರದ ಜೊತೆ ಇದ್ರೂ ನಡೀತದ.
ಓಹೋ.
ಯಾಕಂದ್ರೆ ನೀವ್ ಅದರ ಯಜಮಾನ್ರಾಗ್ತೀರಿ, ಅದು ನಿಮ್ಮ ಯಜಮಾನಾಗಿ ಉಳಿಯೋದಿಲ್ಲ.
ಹಾವು ಪಳಗಿಸಿದ್ದಂಗ ಶರೀರವನ್ನು ಪಳಗಿಸೋದು.
ಹೌದು, ತಿಳುವಳಿಕೆಯಿಂದ ಅದನ್ನು ಹಿಡಿತದಾಗಿಟ್ಕೋಬೇಕು.
ಬಲೆ. ಅಂದ್ರೆ ಶರೀರವನ್ನೇ ಒಂದು ಟೂಲ್, ಒಂದು ಸಾಧನ ಮಾಡ್ಕೋಬೇಕು ಅಂತೀರಿ.
ಖಂಡಿತ.
ಆಮೇಲೆ ತಾಯಿ ರಕ್ಕಸಿಯಾದಂತೆ ಕಾಯವಿಕಾರವು. ಇದು ಕೇಳಿ ಒಂದು ಕ್ಷಣ ಎದಿ ಜಲ್ಲಂತ್ ನೋಡ್ರಿ. ತಾಯಿ ಹೆತ್ತ ತಾಯಿನ ರಾಕ್ಷಸಿಗೆ ಹೋಲ್ಸ್ಯಾರಲ್ಲ.
ಹೌದ್ರಿ, ಇದು ಅಕ್ಕನವರ ಮಾತುಗಳ ತಾಕತ್ತು ತೋರಿಸ್ತದ. ವಿಚಾರ ಮಾಡ್ರಿ, ತಾಯಿ ಪ್ರೀತಿಯಿಂದ ಸಾಕ್ತೋಳು, ಪೋಷಿಸ್ತಾಳೆ. ಆದ್ರೆ ಅವಳೇ ಕಿರುಕುಳ ಕಡಾಕ ರಾಕ್ಷಸಿ ತರ ಆಡಕ್ ಶುರು ಮಾಡಿದ್ರ ಅದಕ್ಕಿಂತ ಭಯಂಕರ ಸಂಗತಿ ಇನ್ನೊಂದಿಲ್ಲ.
ನಿಜ ನಿಜ.
ಹಂಗೆ ನಮ್ಮನ್ನ ಕಾಪಾಡೋ ಈ ಶರೀರ, ಅದರ ವಿಕಾರ ಅಂದ್ರೆ ಹಿಡಿತ ಇಲ್ದ ಆಸೆಗಳು, ಕೆಟ್ಟ ಗುಣಗಳು ಹೆಚ್ಚಾದ್ರ ನಮ್ಮನ್ನೇ ಹಾಳು ಮಾಡ್ತದ, ನಮ್ಮ ವಿನಾಶಕ್ಕೆ ಕಾರಣ ಆಗ್ತದ, ಪೋಷಣೆ ಮಾಡಬೇಕಾಗಿದ್ದದ್ದೇ ಮಾರಕ ಆಗ್ತದ ಅಂತ ಎಚ್ಚರಿಸ್ತಾರಕ್ಕನೋರ.
ಹೆಚ್ಚಾದ್ರೆ ಅಂದ್ರೆ ಶರೀರ ಬೇಕು, ಆದ್ರೆ ಅದ್ರ ಮ್ಯಾಲಿನ ಹುಚ್ಚು ವ್ಯಾಮೋಹ ಬಹಳ ಡೇಂಜರ್ ಅಂತ.
ಹೌದು ಹೌದು, ಅದೇ ಕಾಯವಿಕಾರ.
ಇಲ್ಲಿ ಒಂದು ಸಣ್ಣ ವಿಷಯ ರೀ, ನಾವೀಗ ಮಾತಾಡಕತ್ತೀವಲ್ಲ, ಈ ಪ್ರಯತ್ನ ನಿಮ್ಗೇನಾದ್ರೂ ಇಷ್ಟ ಆಗಿದ್ರೆ ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ ಅದ, ಅದಕ್ಕೆ ಸಬ್ಸ್ಕ್ರೈಬ್ ಮಾಡ್ರಿ. ನಿಮ್ಮ ಬೆಂಬಲ ನಮಗೆ ಇನ್ನೂ ಹುರುಪ್ ಕೊಡ್ತದ ನೋಡ್ರಿ.
ಖಂಡಿತ, ನಿಮ್ಮ ಬೆಂಬಲ ಮುಖ್ಯ.
ಹಾ, ಇನ್ನ ಕೊನೆ ಸಾಲ್ರಿ, ಚನ್ನಮಲ್ಲಿಕಾರ್ಜುನಯ್ಯ ನೀನೊಲಿದವರು ಕಾಯಗೊಂಡಿದರನ ಬೇಡ. ಅಕ್ಕನವರ ಅಂಕಿತ ಬಂದ್ಮೇಲೆ ಮಾತು ಇನ್ನೂ ಭಾರ ಆಗ್ತದಲ್ಲ.
ಹೌದು, ಇದು ಕೊನೆಯಲ್ಲಿ ಬರೋ ಪ್ರಾರ್ಥನೆ ಅಥವಾ ಒಂದು ದೃಢವಾದ ನಂಬಿಕೆ ಅಂತಾನೂ ಹೇಳ್ಬಹುದು.
ಇದರ ವಿಶೇಷತೆ ಏನ್ರಿ?
ಇದು ಶಿವನಿಗೆ, ಅಂದ್ರೆ ಚನ್ನಮಲ್ಲಿಕಾರ್ಜುನನಿಗೆ ಅಕ್ಕ ಹೇಳೋ ಮಾತು. ಇದರ ಅರ್ಥ ಏನಂದ್ರೆ, ದೇವರೇ, ಯಾರಿಗೆ ನಿನ್ನ ನಿಜವಾದ ಒಲುಮೆ, ನಿನ್ನ ಪ್ರೀತಿ ಸಿಕ್ಕಿದೆಯೋ, ಯಾರು ಈ ಶರೀರದ, ಈ ಜಗತ್ತಿನ ಆಸೆಗಳ ವಿಷದ ಹಲ್ಲನ್ನ ಕೀಳೋ ತಿಳುವಳಿಕೆ, ಆ ಜ್ಞಾನ ಪಡ್ಕೊಂಡಾರೋ, ಅವರು ಈ ಮೈ ಒಳಗೆದ್ರೂ ಇಲ್ಲದಂಗೆ.
ಹೌದು, ಇದ್ರೂ ಇಲ್ಲದಂಗೆ.
ಹೌದು, ಅವರಿಗೆ ಈ ಶರೀರ ಭಾರ ಅಲ್ಲ, ಸಂಕೋಲಿ ಅಲ್ಲ, ಅವರು ಜೀವನ್ಮುಕ್ತರು.
ಹೋ ಹೋ, ಜೀವನ್ಮುಕ್ತರು
ಅಂದ್ರೆ ಮೈ ಒಳಗಿದ್ದು ಮೈದಾಟಿ ನಿಂತವ್ರು ಅಂತ. ಅವ್ರ ಬಗ್ಗೆ ಅಯ್ಯೋ ಅವ್ರ ಶರೀರ ಇಟ್ಕೊಂಡಿದಾರಲ್ಲ ಅಂತ ನೀವು ಚಿಂತಿ ಮಾರ್ಬೇಡ್ರಿ ಅಂತ ದೇವ್ರಲ್ಲೇ ಹೇಳ್ತಾರ ನೋಡ್ರಿ ಅಕ್ಕ.
ಅಬ್ಬಬ್ಬಾ, ಏನ್ ಅದ್ಭುತ ವಿಚಾರ ರೀ. ಹಂಗಾರ ಪೂರ್ತಿ ವಚನದ ಸಾರಾಂಶ ಒಂದು ಮಾತಲ್ಲಿ ಹೇಳೋದಾದ್ರೆ, ಜೀವನದ ಕಷ್ಟಗಳು, ಈ ಶರೀರದ ಆಸೆಗಳು ಇವೆಲ್ಲ ಹಾವು ಇದ್ದಂಗ್.
ಹೇಳ್ರಿ.
ಇವುಗಳಿಂದ ದೂರ ಓಡೋದು ಒಂದ ದಾರಿಯಾದ್ರೆ, ಅಕ್ಕನವು ಹೇಳೋದು ಅವುಗಳ ಅಸಲಿ ಸ್ವರೂಪ ತಿಳ್ಕೊಳ್ರಿ, ಅವುಗಳ ವಿಷ ಕಳೀರಿ, ಅವುಗಳನ್ನೇ ನಿಮ್ಮ ಹಿಡಿತದಾಗ ತಗೊಳ್ರಿ.
ಹೌದು
ಹಂಗ ಮಾಡಿದ್ರ ಅವು ಕೆಟ್ಟ ಸಂಘ ಅಲ್ಲ, ಬದ್ಲಾಗಿ ನಮ್ಮ ಬೆಳವಣಿಗೆಗೆ, ನಮ್ಮ ಸಾಧನೆಗೆ ಮೆಟ್ಲಾಗ್ತಾವಂತ. ಬಲೆ ಅದು ನೋಡ್ರಿ ಈ ವಿಚಾರ.
ಹೌದ್ರಿ, ಖಂಡಿತವಾಗ್ಲು. ಅಕ್ಕನವರ ದಾರಿ ಇದೆ, ಅದು ವಿಶಿಷ್ಟವಾದ್ದು. ಜಗತ್ತನ್ನ, ಶರೀರವನ್ನ ದ್ವೇಷಿಸಿ ಓಡಿ ಹೋಗೋದಲ್ಲ, ಅದನ್ನ ಎದುರಿಸಿ ಗೆಲ್ಲೋದು.
ಅಲ್ಲ,
ಆದ್ರೆ ಬರೀ ದೈಹಿಕ ಶಕ್ತಿಯಿಂದ ಅಲ್ಲ, ಜ್ಞಾನದಿಂದ, ಭಕ್ತಿಯಿಂದ, ತಿಳುವಳಿಕೆಯಿಂದ ಆ ಹಾವಿನ ವಿಷ ಇಳಿಸ್ಬೇಕು. ಶರೀರವನ್ನಾಗಲಿ ಜಗತ್ತನ್ನಾಗಲಿ ಪೂರ್ತಿ ತಿರಸ್ಕಾರ ಮಾಡೋ ಬದಲು ಅದ್ರ ಜೊತೆಯಲ್ಲೇ ಇದ್ದು ಅದನ್ನೂ ದಾಟಿ ನಿಲ್ಲೋ ದಾರಿ ಇದು.
ಇದು ಕೇಳಿದ ಮ್ಯಾಲ್ನ ನಮ್ಗೆ ಒಂದ್ ಪ್ರಶ್ನೆ ಬರ್ತದೆ ನೋಡ್ರಿ.
ಇವತ್ತಿನ ನಮ್ಮ ಜೀವನದಾಗ ಇರೋ ಹಾವುಗಳು ಯಾವುವು?
ಹೌದು, ಯೋಚನೆ ಮಾಡ್ಬೇಕು.
ನಮ್ಮ ಕಾಯ ವಿಕಾರಗಳು ಅಂದ್ರೆ ಯಾವ ಕೆಟ್ಟ ಆಸೆಗಳು, ಯಾವ ಕೆಟ್ಟ ಚಟಗಳು, ಅವುಗಳ ಹಲ್ ಕೀಳುವುದು ಹೆಂಗು, ಅವುಗಳನ್ನು ಪಳಗಿಸೋದು ಹೆಂಗು? ಇದು ದೊಡ್ಡ ಸಾಧನೆ. ಈ ಪ್ರಶ್ನೆ ತಲೆಯೊಳಗೆ ಓಡಾಡ್ಲಿ ಇಲ್ರಿ? ಮುಂದಿನ ಸಲ ಸಿಗೋ ತನಕ ಇದ್ರ ಬಗ್ಗೆ ಎಲ್ಲರೂ ಸ್ವಲ್ಪ ವಿಚಾರ ಮಾಡೋಣ.
ಖಂಡಿತ.
ಇವತ್ತಿನ ಈ ಚರ್ಚೆ ಇಲ್ಲಿಗೆ ಮುಗ್ದು. ಎಲ್ಲರಿಗೂ ಶರಣು.
ಶರಣು.